Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ನಮಗೆ ನಾಗರ ಪಂಚಮಿ ಬಂದಿದೆ. ಪಂಚಮಿ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಹಾಗೂ ಶಕ್ತಿದಾಯಕವಾದ ದಿನ ಅನ್ನೋದು ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ಹಾಗೂ ಬಹಳ ಶಕ್ತಿ ಹೊಂದಿರುವಂಥ ಅತ್ಯದ್ಭುತವಾದ ದಿನ ಸ್ನೇಹಿತರೆ. ಯಾಕಂದರೆ ನಾವು ಸಪ್ತಮಿ, ಅಷ್ಟಮಿ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ಪಂಚಮಿ ಅನ್ನೋದು ತುಂಬಾ ಶಕ್ತಿ ಹೊಂದಿರುವಂಥ ದಿನಗಳು. ತಾಯಿಗೆ ರಾತ್ರಿ ದೇವತೆ ಅಂತ ಕೂಡ ಕರಿತೀವಿ ನಾವು. ಈಗ ನಾಗರ ಪಂಚಮಿ ಬಂದಿರೋದ್ರಿಂದ ಎಲ್ರಿಗೂ ಗೊತ್ತಿರುವಂತೆ ಅಣ್ಣ ತಂಗಿಯ ಒಂದು ಬಾಂಧವ್ಯಕ್ಕೋಸ್ಕರ ಕೆಲವೊಂದು ಪ್ರಾಂತ್ಯಗಳಲ್ಲಿ ಈ ಒಂದು ಹಬ್ಬಗಳನ್ನು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಕೆಲವೊಂದು ಪ್ರಾಂತ್ಯಗಳಲ್ಲಿ ದೇವಸ್ಥಾನಗಳಲ್ಲಿ ತುಂಬ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡುವಂಥದ್ದಿರುತ್ತೆ. ಅದರ ಜೊತೆ ಈಗ ನಾಗರ ಪಂಚಮಿ ಅಂತ ಹೇಳಿದೆ, ಅದರ ಜೊತೆನೇ ಪಂಚಮಿ ಅನ್ನೋದು ಕೂಡ ಇದೆ. ನಮಗೆ ವಾರಾಹಿ ದೇವಿಯನ್ನು ಅತ್ಯದ್ಭುತವಾಗಿ ಪೂಜಿಸುವಂಥದ್ದು. ನಿಂಬೆ ಹಣ್ಣನ್ನು ನೀವು ಒಂದೇ ಒಂದು ತಗೊಂಡ್ರೆ ಸಾಕು, ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಅತಿ ರಹಸ್ಯವಾಗಿ ಮಾಡಿಕೊಳ್ಳುವಂಥ ಈ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಏಕೆಂದರೆ ವಾರಾಹಿ ದೇವಿಯ ದೇವಸ್ಥಾನಗಳಲ್ಲೂ ಕೂಡ ಅರ್ಚಕರು ಇದರ ಬಗ್ಗೆ ಸಾಕಷ್ಟು ಸರಿ ತಿಳಿಸ್ಕೊಟ್ಟಿರುವಂಥದ್ದು. ಸಮಸ್ಯೆಗಳು ಜಾಸ್ತಿ ಇದ್ದಾಗ ಎಲ್ರಿಗೂ ಕೂಡ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡ್ಕೊಂಡು ಬರೋದಕ್ಕಾಗೋದಿಲ್ಲ ಅಂತಹವರು ಮನೆಯಲ್ಲೇ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಚೆನ್ನಾಗಿರುವಂಥದ್ದನ್ನು ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ. ಅದರ ಜೊತೆ ಈ ದಿನ ವಾರಾಹಿ ದೇವಿಯ ಅತ್ಯದ್ಭುತವಾದ ಒಂದು ಮಂತ್ರವನ್ನು ನಾನು ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ಇಪ್ಪತ್ತೇಳು ಬಾರಿ ಹೇಳ್ಕೊಳ್ಬಹುದು. ಹಾಗೆ ನಿಂಬೆ ಹಣ್ಣಿನ ಮೇಲೆ ಕೂಡ ಬರಿಬಹುದು. ಯಾಕೆ ಇದ್ರ ಮೇಲೆ ಬರ್ಕೊಳ್ತೀವಿ ಅಂದರೆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಇದು ಅತ್ಯದ್ಭುತವಾದ ಒಂದು ಮಾರ್ಗ ಅಂತ ಹೇಳ್ತೀವಿ. ಮನುಷ್ಯನಿಗೆ ನಾನಾ ಥರದ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ನಿಂತ ಜಾಗದಲ್ಲೇ ತಾಯಿಯನ್ನು ನಾವು ಕೇಳಿಕೊಂಡಾಗ ಅದಕ್ಕೆ ಒಂದು ದಾರಿಯನ್ನು ತಾಯಿ ತೋರಿಸ್ತಾಳೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಶತ್ರುಗಳಿರ್ತಾರೆ, ಹಿತಶತ್ರುಗಳಿರ್ತಾರೆ. ಒಂದು ದುಡ್ಡು ಕಾಸಿನ ವ್ಯವಹಾರಕ್ಕೆ, ಜಮೀನಿನ ವ್ಯವಹಾರಕ್ಕೆ, ಕೋರ್ಟು ಕಚೇರಿಗಳ ವ್ಯವಹಾರಗಳಿಗೆ ಈ ರೀತಿ ತುಂಬಾ ಅಲ್ದಾಡ್ಬಿಟ್ಟಿರ್ತೀವಿ. ಬೇಡಪ್ಪ ಈ ಜಾಗನೂ ಬೇಡ, ದುಡ್ಡು ಬೇಡ, ಅಯ್ಯೋ ನೆಮ್ಮದಿ ಒಂದು ಸಿಕ್ಕಿದ್ರೆ ಸಾಕು ಅನ್ನೋ ಥರ ಕೂಡ ಸಾಕಷ್ಟು ಜನ ಇರ್ತಾರೆ. ಯಾಕಂದರೆ ವರ್ಷಾನುಗಟ್ಟಲೆ ಕೂಡ ಅಲ್ದು ಬಿಟ್ಟಿರ್ತಾರೆ ಸ್ನೇಹಿತರೆ ಈ ಜಾಗಕ್ಕೋಸ್ಕರ. ಅಣ್ಣ ತಮ್ಮಂದರೆ ತುಂಬ ಮೋಸ ಮಾಡ್ತಾ ಇರ್ತಾರೆ. ಬೇರೆ ಯಾರೋ ಬಂದು ನಮಗೆ ಮೋಸ ಮಾಡೋದೆಲ್ಲ ಸುಳ್ಳು.
ನಮಗೆ ಗೊತ್ತಿರುವಂಥವರು, ನಮ್ಮ ಹತ್ತಿರದವರೇ ನಮಗೆ ಮೋಸ ಮಾಡುವಂಥದ್ದು. ಅದಕ್ಕೋಸ್ಕರ ಇದನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿಯ ಆರೋಗ್ಯ ಸಮಸ್ಯೆ ಇದೆಯಾ, ಅಥವಾ ದುಡ್ಡು ಕಾಸಿನ ಸಮಸ್ಯೆ ಇದೆಯಾ, ನಿಮ್ಮ ಸಂಸಾರದಲ್ಲಿ ಬೇರೆ ರೀತಿಯ ಸಮಸ್ಯೆಗಳಿದೆಯಾ, ಇದನ್ನು ನೀವು ಕೇಳಿಕೊಂಡು ನಂಬಿಕೆಯಿಂದ ತಾಯಿಯನ್ನು ನೆನೆಸ್ಕೊಂಡು ಇದನ್ನು ಮಾಡಿಕೊಂಡು ನೋಡಿ ಎಷ್ಟು ಪ್ರಭಾವ ಇರುತ್ತೆ, ಎಷ್ಟು ಬೇಗ ನಿಮ್ಮ ಕೋರಿಕೆ ನೆರವೇರುತ್ತೆ, ನಿಮಗೇನೆ ಆಶ್ಚರ್ಯ ಆಗುವಂಥದ್ದು. ಯಾಕಂದರೆ ಆ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ತುಂಬ ಜನ ಅಕ್ಕ ಮಂತ್ರಗಳನ್ನು ನಾವು ಬೇರೆ ದಿನಗಳಲ್ಲಿ ಹೇಳ್ಕೊಳ್ಬಹುದಾ ಅಂತಂದ್ಬಿಟ್ಟು ನಂಬಿಕೆಯಿಂದ ನೋಡಿಕೊಂಡು ನೀವು ಆರಾಮಾಗಿ ಹೇಳ್ಕೊಳ್ಬಹುದು ಸ್ನೇಹಿತರೆ. ತುಂಬ ಜನಕ್ಕೆ ಎಷ್ಟೋ ಪ್ರಯಾಣ ಹೋಗುವಾಗ ಬರುವಾಗ ಅಥವಾ ಮಧ್ಯದಲ್ಲೇ ಏನೋ ಒಂದು ಸಮಸ್ಯೆಗಳು ಬಂದುಬಿಟ್ಟಿರುತ್ತೆ, ಅಂತಹವರು ಇದನ್ನು ಮಾಡ್ಕೊಳ್ಬಹುದು. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ರಾತ್ರಿ ಮಾಡ್ಕೊಳ್ಬಹುದು. ಏಕೆಂದರೆ ವಾರಾಹಿ ದೇವಿಗೆ ಸಂಜೆಯ ಮೇಲೆ ಪೂಜೆಗಳನ್ನು ಮಾಡ್ಕೊಳ್ತಾ ಇದ್ದಾಗ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಈ ದಿನ ಇನ್ನಷ್ಟು ಶಕ್ತಿ ಅನ್ನೋದು ತುಂಬ ಇರೋದ್ರಿಂದ ನೀವು ಏಳು ಗಂಟೆ, ಎಂಟು, ಒಂಬತ್ತು, ಹತ್ತು ಈ ಥರ ಹೇಳ್ಕೊಳ್ತಾ ಇರಬಹುದು. ನೀವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಂಡು ನಿಮಗೆ ಯಾವುದು ಸ್ಕೆಚ್ಚು, ಪೆನ್ನು ಯಾವುದಿರುತ್ತೆ ನೋಡಿ, ಅದನ್ನು ನೀವು ತಗೊಳ್ಳಿ. ಕೆಂಪು, ಗ್ರೀನ್ ಯಾವುದಾದ್ರೂ ಇರಬಹುದು ಸ್ನೇಹಿತರೆ, ಪರವಾಗಿಲ್ಲ. ತಾಯಿಯ ಬಹಳ ಮುಖ್ಯವಾದಂಥ ಅತಿ ಶಕ್ತಿ ಹೊಂದಿರುವಂಥ ಈ ಮಂತ್ರವನ್ನು ಸಾಕಷ್ಟು ಸಮಯಗಳಲ್ಲಿ ಇದನ್ನು ಹೇಳಿಕೊಂಡು ಪಠಣೆ ಮಾಡಿ ಇದರಿಂದ ಒಳ್ಳೆ ರಿಸಲ್ಟನ್ನು ಕಂಡು ತುಂಬ ಜನಕ್ಕೆ ಖುಷಿ ಕೊಟ್ಟಿದೆ ಹಾಗೂ ಆಶ್ಚರ್ಯ ಕೂಡ ಆಗಿದೆ. ಹಾಗೂ ಇದರಿಂದ ಎಷ್ಟು ಪವರು ಅನ್ನೋದು ಕೂಡ ಗೊತ್ತಾಗಿದೆ. ಇದನ್ನು ನಾವು ಬರ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಮಂತ್ರಗಳನ್ನು ಪಠಣೆ ಮಾಡೋದಕ್ಕೆ ಬರ್ಕೊಂಡು ಕೂಡ ಪಠಣೆ ಮಾಡುವಂಥದ್ದು ಒಂದು ಕೋರಿಕೆ ಅನ್ನೋದು ಇರುತ್ತೆ ನೋಡಿ, ತುಂಬ ಮುಖ್ಯವಾಗಿರುವಂಥದ್ದನ್ನು ಆ ಕೋರಿಕೆ ನಮಗೆ ನೆರವೇರಬೇಕು ಅನ್ನೋದಕ್ಕೆ ಮಂತ್ರವನ್ನು ಇಪ್ಪತ್ತೇಳು ಸಾರಿ, ನಲವತ್ತೆಂಟು ಬಾರಿ ಅಥವಾ ನೂರ ಎಂಟು ಬಾರಿ ಅಂತಂದ್ಬಿಟ್ಟು ಬರೀತಾರೆ. ಆ ಮಂತ್ರಗಳನ್ನು ಬರೆದುಬಿಟ್ಟು ಪಠಣೆ ಮಾಡಿಕೊಂಡು ಕುತ್ಕೊಂಡಾಗ ಈ ರೀತಿ ಕೋರಿಕೆಗಳನ್ನು ನೆರವೇರಿಸ್ಕೊಡು ತಾಯಿ ಅಂತ ಹೇಳ್ಕೊಳ್ತಾರೆ. ನೀವು ನಿಂಬೆಹಣ್ಣಿನ ಮೇಲೆ ತಾಯಿಯ ಮಂತ್ರವನ್ನು ಬರೀರಿ. ಬರೆದು ಬಿಟ್ಟು ಅದು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಳ್ಳಿ ನೋಡಿ, ಒಂದು ಬದಲಾವಣೆ ನಮ್ಮ ಜಾತಕನೇ ಬದಲಾಗ್ಬಿಡುತ್ತೆ ಸ್ನೇಹಿತರೆ. ಸಮಯ ಅನ್ನೋದು ನಮಗೆ ಕೂಡ ಬಂದಿದೆ ಅಂತ ಹೇಳಿದ್ರೆ ತಾಯಿ ಮೇಲೆ ನಾವು ಇಟ್ಟಿರುವ ನಂಬಿಕೆ ಕೂಡ ನಿಜವಾಗ್ಲೂ ಒಳ್ಳೆಯದಾಗ್ಬಿಡುತ್ತೆ. ಅದು ರಾತ್ರಿ ನಿಂಬೆಹಣ್ಣನ್ನು ನೀವು ತಗೊಂಡಿದ್ದೆ, ಅದರ ಮೇಲೆ ಕಿರಾತ ವಾರಾಹಿ ಕಿರಾತ ವಾರಾಹಿ ತಾಯಿಯ ನಾಮ ಅಂತ ಹೇಳಬಹುದು. ಕಿರಾತ ವಾರಾಹಿ ಈ ಮಂತ್ರಕ್ಕೆ ಅದರದೇ ಆದಂಥ ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಬರೀರಿ ಫಸ್ಟು ನಿಂಬೆಹಣ್ಣಿನ ಮೇಲೆ ಬರೆದು ಬಿಟ್ಟು ಅದನ್ನು ನೀವು ದೇವ್ರ ಮನೆಯಲ್ಲಿ ಇಡಿ, ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ದೀಪ ಹಚ್ಚಿದರೆ ದೀಪವನ್ನು ಹಚ್ಚಬಹುದು. ಯಾಕಂದರೆ ಪಂಚಮಿ ಆಗಿರೋದ್ರಿಂದ ಐದು ಬತ್ತಿಗಳನ್ನು ಹಾಕಿ ದೀಪವನ್ನು, ಒಂದು ದೀಪದಲ್ಲಿ ಐದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು, ತಾಯಿ ನನ್ನ ಕೋರಿಕೆಗಳನ್ನು ನೆರವೇರಿಸ್ಕೊಡಮ್ಮ, ನನಗೊಂದು ದಾರಿಯನ್ನು ತೋರಿಸು, ಈ ರೀತಿ ಸಮಸ್ಯೆಗಳಿದೆ, ಈ ಥರ ಬಾಧೆ ಇದೆ ಅಂತಂದ್ಬಿಟ್ಟು ಕೇಳಿಕೊಂಡು ಮಾಡ್ಕೊಳ್ಳಿ. ಅಥವಾ ನಾವು ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲಕ್ಕ, ನಾವು ಲೇಟಾಗಿ ಬಂದುಬಿಟ್ವಿ ಅಂತ ಯಾರಾದರೂ ಹೇಳಿದ್ರೆ ನೀವು ಎಲ್ಲಾದರೂ ಕುತ್ಕೊಂಡಿರುವ ಜಾಗದಲ್ಲೇ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಇಲ್ಲಾಂದರೆ ನಿಂಬೆಹಣ್ಣಿನ ಮೇಲೆ ಬರ್ಕೊಂಡು ಮಾಡ್ಕೊಳ್ತೀವಿ ಅನ್ನೋದಾದರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಇದೆ ನಿಂಬೆಹಣ್ಣಿಗೆ. ಅದಕ್ಕೋಸ್ಕರ ಅದರ ಮೇಲೆ ನೀವು ಕಿರಾತ ವಾರಾಹಿ, ಕಿರಾತ ವಾರಾಹಿ ಅಂತಂದ್ಬಿಟ್ಟು ಬರಿಬೇಕು. ಬರೆದು ಬಿಟ್ಟು ಹೇಳ್ಕೊಳ್ಳಿ. ಹೇಳ್ಕೊಂಡಾದ್ಮೇಲೆ ಅದನ್ನು ರಾತ್ರಿ ಪೂರ್ತಿ ದೇವರ ಮನೆಯಲ್ಲೇ ನಿಂಬೆಹಣ್ಣನ್ನು ಇಡಬೇಕು. ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ನೀವು ಯಾರೂ ತುಳಿಬಾರ್ದು ಇದನ್ನು. ಯಾಕಂದರೆ ನಮ್ಮ ಕೋರಿಕೆ ಅಥವಾ ನಮ್ಮ ಸಮಸ್ಯೆ ಹೇಳ್ಕೊಂಡಿರ್ತೀವಿ, ಅದೆಲ್ಲವೂ ಕೂಡ ತಗೊಂಡಿರುತ್ತೆ. ನಮ್ಮ ಮನೆಯಲ್ಲಿರುವಂಥ ಕಷ್ಟ ನಷ್ಟ ಬಾಧೆಗಳನ್ನು ನಿಂಬೆಹಣ್ಣು ತಗೊಂಡಿರುತ್ತೆ. ಅದಕ್ಕೋಸ್ಕರ ಅದು ಬೇರೆಯವ್ರಿಗೆ ಪಾಸ್ ಆಗಬಾರ್ದು ಅನ್ನೋದಕ್ಕೆ ಯಾರು ತುಳಿದೇ ಇರುವ ಕಡೆ ಹಾಕಬೇಕು ನಾವು ಇದನ್ನು. ಆ ಥರ ಹಾಕ್ಬಿಟ್ಟು ನೀವು ಸೀದಾ ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ. ಈ ಪರಿಹಾರವನ್ನು ಮಾಡಿಕೊಂಡಾಗ ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಶೇರ್ ಮಾಡಿದಾಗ ನಮ್ಮ ಸಮಸ್ಯೆಗಳು ಹೋಗೋದಿಲ್ಲ, ನಮ್ಮ ಕೋರಿಕೆಗಳು ನೆರವೇರೋದಿಲ್ಲ. ಅದಕ್ಕೋಸ್ಕರ ರಹಸ್ಯವಾಗಿ ಮಾಡ್ಕೊಳ್ಬೇಕು. ಎಲ್ರಿಗೂ ಒಳ್ಳೆಯದಾಗುತ್ತೆ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.